ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ದ್ರಾವಿಡ್ ಅವರು ಪ್ರಕಟ ಮಾಡಿದ್ದಾರೆ ಹೊಸ ಓಪನರು, ಹಾಗೇನೆ ನಮ್ಮ ಭಾರತ ತಂಡ ಪ್ಲೇಯಿಂಗ್ ಕೂಡ ಹೇಳಿದ್ದಾರೆ. ಹಾಗೇನೆ ನಾವು ಇವಾಗ ಕೊನೆಯ ಅಂದ್ರೆ ಹೆಡ್ ಕೋಚ್ ಆಗಿ ಕೊನೆಯದಾಗಿ ಇರ್ತೀನಿ ಅಂತ ಕೆಲವೊಂದು ಮಾತುಗಳನ್ನ ಆಡಿದ್ದಾರೆ. ಯಾವ ರೀತಿಯಾಗಿ ಆ ಮಾತುಗಳನ್ನ ಆಡಿದ್ದಾರೆ, ಹಾಗೆ ಭಾರತ ಪ್ಲೇಯಿಂಗ್ ಯಾವ ರೀತಿ ಇದೆ, ಹಾಗೇನೆ ಪ್ರೈಸ್ ಪಕ್ಕ ಪ್ರಕಟ ಕೂಡ ಆಗಿದೆ, ಮತ್ತು ಪ್ರಥಮ ಸ್ಥಾನ ಬಂದವರು ಎಷ್ಟು ಅಮೌಂಟ್ ಕೂಡ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೇ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world ಕಪ್ನಲ್ಲಿ ನಾವು ಮೊದಲನೇ ಪಂದ್ಯ ಆಡ್ತಾ ಇರೋದು ಐರ್ಲೆಂಡ್ ವಿರುದ್ಧ, ಎರಡನೇ ಪಂದ್ಯ ಆಡ್ತಾ ಇರೋದು ಪಾಕಿಸ್ತಾನ ವಿರುದ್ಧ ಆಡ್ತೀವಿ. ಈಗಾಗಲೇ ಎಲ್ಲಾನು ಕೂಡ ಆಗ್ತದೆ, ಏನು ಆಗಬಾರ್ದು ಕ್ರಿಕೆಟ್ನಲ್ಲಿ ಎಲ್ಲಾನು ಕೂಡ ಆಗ್ತಾ ಇದೆ. ಹಾಗಾಗಿ ದ್ರಾವಿಡ್ ಅವರು ಹೇಳಿದ ಪ್ರಕಾರ T20 world cup ಇದು ಕೊನೆಯ ನನಗೆ ಹೆಡ್ ಕೋಚ್ ಆಗಿ ಇರೋಕೆ ಕೊನೆಯ ಒಂದು ಅಂತ ಹೇಳ್ತಾ ಇದ್ದಾರೆ. ಇದು ಆದ ನಂತರ ನಾನು ರಿಟೈರ್ಮೆಂಟ್ ಆಗಿ ಕೊಡ್ತೀನಿ, ಯಾರಾದರೂ ಆಗಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದಾದ ನಂತರ ರಿಟೈರ್ಮೆಂಟ್ ಕೊಡುತ್ತೇನೆ, ಯಾರಾದರೂ ಕೋಚ್ ಆಗಲಿ ನನಗೆ ಪರವಾಗಿಲ್ಲ, ಅದು ಖುಷಿ ಇದೆ ಅಂತ ಕೂಡ ಒಂದು ಮಾತು ಹೇಳ್ತಾ ಇದ್ದಾರೆ. ಹಾಗೆಯೇ ಭಾರತ ತಂಡದ ಒಂದು ಪ್ರಕಟ ಮಾಡಿದ್ದಾರೆ ಹೊಸ ಓಪನರ್ ಆಗಿ. ಅದಕ್ಕಿಂತ ಮುಂಚೆ ಪ್ರೈಸ್ ಮನಿ ಎಷ್ಟಪ್ಪ ಅಂದ್ರೆ, ಮೊದಲನೇದಾಗಿ ಹೇಳಬೇಕಾದ್ರೆ ಒಂದು ಪ್ರಥಮ ಸ್ಥಾನ ಗೆದ್ದವರಿಗೆ 20 ಕೋಟಿ ಸ್ನೇಹಿತರೆ. 20 ಕೋಟಿ ಅಂದ್ರೆ ಪ್ರಥಮ ಸ್ಥಾನ ಯಾರೇ ಗೆಲ್ಲಿ, ಭಾರತ ಗೆಲ್ಲಿ, ಪಾಕಿಸ್ತಾನ ಗೆಲ್ಲಿ, ಆಸ್ಟ್ರೇಲಿಯಾ ಗೆಲ್ಲಿ, ಯಾರೇ ಗೆಲ್ಲಿ 20 ಕೋಟಿ ಪ್ರಥಮ ಸ್ಥಾನದವರಿಗೆ. ಹಾಗೆ ರನ್ ಅಪ್ ಆದವರಿಗೆ 10.64 ಕೋಟಿ ಕೊಡ್ತಾರೆ, 10 ಕೋಟಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಸೆಮಿಫೈನಲ್ಗೆ ಬಂದವರಿಗೆ 6.5 ಕೋಟಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ ಒಟ್ಟಾರೆಯಾಗಿ 9ರಿಂದ 12ನೇ ಸ್ಥಾನಕ್ಕೆ ಇದ್ದಂಥ ಆಟಗಾರರು ಅಂತ ಹೇಳ್ಬೋದಾಗಿದೆ. 9ರಿಂದ 12ನೇ ಸ್ಥಾನಕ್ಕೆ ಇದ್ದವರಿಗೆ ಎಷ್ಟೆಷ್ಟು ಕೋಟಿ ಅಂದ್ರೆ 2.6 ಕೋಟಿ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ, ಹೇಳ್ಬೋದಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಪ್ರಕಟ ಮಾಡಿದ್ದಾರೆ ಆಲ್ರೆಡಿ ಆಗಿ. ಕೊನೆಯಲ್ಲಿ ಅಂದ್ರೆ 13ರಿಂದ 20ನೇ ಸ್ಥಾನಕ್ಕೆ ಯಾರ್ಯಾರು ಇರ್ತಾರಲ್ಲ ಆ ಊರಿಗೆ 1.87 ಕೋಟಿ ರೂಪಾಯಿ ಕೊಡ್ತಾ ಪ್ರೈಸ್ ಮನಿ, ಈ ರೀತಿಯಾಗಿ ಒಂದು ಪ್ರೈಸ್ ಮನಿ ಹಂಚ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಕೂಡ ರವಾನಿಸಿದ್ದಾರೆ. ಹಾಗಾಗಿ ಭಾರತ ಒಂದು ಪ್ಲೇಯಿಂಗ್ ನಲ್ಲಿ ದ್ರಾವಿಡ್ ಅವರು ಹೇಳಿದ ಪ್ರಕಾರ ಮೊದಲನೇದಾಗಿ ಓಪನಿಂಗ್ ಯಾರು ಮೂರು ಆಟಗಾರರು ಹೆಸರಿಸಿದ್ದಾರೆ, ಯಶಸ್ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಆದರೆ ಮತ್ತೆ ರೋಹಿತ್ ಶರ್ಮಾ. ಈ ಮೂವರಲ್ಲಿ ಯಾರೊಬ್ಬರು ಆಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಹೇಳಿದ್ದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಓಪನಿಂಗ್ ಮಾಡ್ತಾರೆ. ಮೂರನೇ ನಂಬರ್ಗೆ ಪಂತ್ ಆಡ್ತಾರೆ, ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಆಡ್ತಾರೆ, ಐದನೇ ನಂಬರ್ಗೆ ಶಿವಮ್ ದುಬೆ ಅವರು ಆಡ್ತಾರೆ ಅಂತ ಕೂಡ ಹೇಳ್ತಾರೆ. ಅಲ್ಲಿ ಒಂದು ಗೊಂದಲಮಯ ಆಗಿದೆ, ಅಲ್ಲಿ ಇನ್ನೂ ಶಿವಮ್ ದುಬೆ ಹೆಸರು ಬರ್ತಾ ಇಲ್ಲ ಅಂತ ಒಂದು ದ್ರಾವಿಡ್ ಅವರು ಹೇಳಿದ ಪ್ರಕಾರ ಇವಾಗ ಆರನೇ ನಂಬರ್ಗೆ ಸಂಜು ಸ್ಯಾಮ್ಸಂಗ್ ಇದ್ದಾರೆ, ಹಾಗೇನೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಶಿವಮ್ ದುಬೆ ಬದಲಿಗೆ ಇಲ್ಲಿ ಸಂಜು ಸ್ಯಾಮ್ಸಂಗ್ ಅವರು ಆಡಿಸ್ತೀನಿ, ಯಾಕಂದ್ರೆ ಬೌಲಿಂಗ್ ಆಪ್ಷನ್ಸ್ ಇನ್ನು ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ ಅಂತ ಕೂಡ ಸಂದೇಶ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಹಾರ್ದಿಕ್ ಪಾಂಡ್ಯ ಕೂಡ ಒಂದು ಆರನೇ ನಂಬರ್ ಆಡ್ತಾರೆ, ಏಳನೇ ನಂಬರ್ಗೂ ರವೀಂದ್ರ ಜಡೇಜಾ ಆಡ್ತಾರೆ. ಜಡೇಜಾ ಆದ ನಂತರ ಮತ್ತೆ Kuldeep Yadav, left hand bowler Kuldeep Yadav ಕೂಡ ಒಂದು ತಂಡದಲ್ಲಿ ಇರ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಯುಜಿ ಚಹಲ್ಗೆ ಒಂದು ಅವಕಾಶ ಇಲ್ಲ, ಇಲ್ಲಿ ಕುಲ್ದೀಪ್ ಯಾದವ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಬೌಲಿಂಗ್ ವಿಭಾಗದಲ್ಲಿ ಸ್ಪೀಡ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಸಿರಾಜ್ ಇದ್ದಾರೆ, ಬುಮ್ರಾ ಇದ್ದಾರೆ, ಹರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಈ ಮೂವರಲ್ಲಿ ಹರ್ಷದೀಪ್ ಸಿಂಗ್ ಮತ್ತು ಬುಮ್ರಾ ಅವರಿಗೆ ಆಯ್ಕೆ ಮಾಡಿದ್ದಾರೆ, ಈ ರೀತಿಯಾಗಿ ಆಯ್ಕೆ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಮತ್ತು ಇಲ್ಲಿ ಮೂರು ಸ್ಪೀಡರ್ ಆದ್ರೆ ಎರಡು ಬೌಲಿಂಗ್ ನಲ್ಲಿ ಒಂದು ಆಗ್ತಾ ಇದ್ದಾರೆ. ಖಂಡಿತವಾಗಿ 5 ಬಾಲರ್ಗಳು ಖಂಡಿತವಾಗಿ 4-4 ಓವರ್ ಮಾಡಲೇಬೇಕಂತ ಒಂದು ಪರಿಸ್ಥಿತಿಗೆ ತಂದು ಒಡ್ಡಿದ್ದಾರೆ ಅಂತ ಕೂಡ ಹೇಳ್ತಾರೆ. T20 world cup ನಲ್ಲಿ ಈಗಾಗಲೇ ಒಂದು ತೊಂದರೆ ಅಂದ್ರೆ ಕೆಲವೊಬ್ರು ಹೈ ಸ್ಕೋರ್ ಮಾಡ್ತಾರೆ, ಕೆಲವೊಬ್ರು ಲೋ ಸ್ಕೋರ್ ಮಾಡ್ತಾರೆ. ಶ್ರೀಲಂಕಾ ಮತ್ತು ಸೌತ್ ಆಫ್ರಿಕಾ ನಡುವಿನ ಒಂದು ಅದ್ಭುತವಾದಂತಹ ಪಂದ್ಯ ನಡೀತು. ಆ ಪಂದ್ಯದಲ್ಲಿ ಶ್ರೀಲಂಕಾದವರು ಕೇವಲ 77 ರನ್ಗೆ ಆಲ್ಔಟ್ ಆಗಿದ್ರು. ಅದು ಕೂಡ ಒಂದು ಒದ್ದಾಡಿ ಒದ್ದಾಡಿ ಇಲ್ಲಿ ದಕ್ಷಿಣ ಆಫ್ರಿಕಾದವರು ಗೆದ್ದಿರ ಅಂತ ಕೂಡ ಹೇಳ್ಬೋದಾಗಿದೆ. ಅದೇ ಗ್ರೌಂಡ್ ಅಲ್ಲಿ ನಮ್ಮ ಭಾರತ ತಂಡ ಆಡ್ತಾರೆ ಪಾಕಿಸ್ತಾನ ವಿರುದ್ಧ. ಇಲ್ಲಿ ಕೂಡ ತೊಂದರೆ ಆಗಬಹುದು ಅಂತ ಒಂದು 5 ಬಾಲರು 7 ಬ್ಯಾಟ್ಸ್ಮನ್ ಎಕ್ಸ್ಟ್ರಾ ಆಗಿ ಬ್ಯಾಟ್ಸ್ಮನ್ ಆಗಿ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ ದ್ರಾವಿಡ್ ಅವರು. ಈ ಕಾರಣದಿಂದ 7 ಬ್ಯಾಟ್ಸ್ಮನ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ ಶಿವಮ್ ದುಬೆ ಆಡ್ಬೇಕಾ ಅಥವಾ ಸಂಜು ಸ್ಯಾಮ್ಸಂಗ್ ಅವರು ಆಡ್ಬೇಕಾ ಎಂಬುದು ಕೂಡ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾವ ರೀತಿಯಾಗಿ ನಮ್ಮ ಭಾರತ ತಂಡ ಪ್ಲೇಯಿಂಗ್ ಇಳಿಸ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದಿನ. Bye bye, take care.